ಬಿಜೆಪಿಯಲ್ಲಿ ಏನು ಲೆಕ್ಕಾಚಾರ ಆಗ್ತಾ ಇದೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕೆಂದರೆ ಹಾಲಿ ಸಂಸದರು ಮಂಗಳ ಅಂಗಡಿಯವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋದು ಒಂದು ಕಡೆ ಆದರೆ, ಬಿಜೆಪಿ ಯಾರಾದರೂ ಸರಿಯಾದಂತಹ ಸ್ಪರ್ಧೆಯನ್ನು ಹುಡುಕ್ತಾ ಇದೆಯಾ ಅನ್ನುವಂಥ ಮತ್ತೊಂದು ಪ್ರಶ್ನೆ ಇದೆ. ಯಾಕೆ ಅಂತ ಹೇಳಿದ್ರೆ, ಪಕ್ಷ ಬಿಟ್ಟು ಹೋಗಿದಂಥ ಜಗದೀಶ್ ಶೆಟ್ಟರ್ ಮತ್ತು ವಾಪಸ್ ಆಗಿದ್ದಾರೆ. ಅವ್ರ ಕಣ್ಣು ಬೆಳಗಾವಿ ಕ್ಷೇತ್ರದ ಮೇಲೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇದರ ನಡುವೆ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ? ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂದಾಗ ಬಿಜೆಪಿ ಮತ್ತು ಕಾಂಗ್ರೆಸ್ನ ಆಕಾಂಕ್ಷಿಗಳ ಪಟ್ಟಿ ಕೂಡ ಬಹಳ ದೊಡ್ಡದಿದೆ. ಬನ್ನಿ ಅದನ್ನೊಂದ್ಸಲ ನೋಡ್ಕೊಂಬರೋಣ. ರೈಟ್, ಈ ಬಾರಿಯ ರಣಕಣ ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ನಿಂದ ಅಫ್ಕೋರ್ಸ್ ಸತೀಶ್ ಜಾರಕಿಹೊಳಿ ಹೆಸರು ಕೇಳಿ ಬರ್ತಾ ಇದೆ. ಇನ್ನು ಕಾಂಗ್ರೆಸ್ನಿಂದ ಮತ್ತೊಂದು ಹೆಸರು ಕೇಳಿ ಬರ್ತಾ ಇದೆ, ಕಿರಣ ಸಾಧನ್ ಅವರು. ಹಾಗೆಯೇ ಕಾಂಗ್ರೆಸ್ನಿಂದ ಮತ್ತೊಂದು ಹೆಸರಿದೆ, ಮೋಹನ್ ಕಾತರ್ಕಿ. ಮತ್ತೊಂದು ಹೆಸರು ಈಗಾಗಲೇ ಕಾರ್ಯಕರ್ತರ ಒಮ್ಮತದ ಅಭಿಪ್ರಾಯದಲ್ಲಿ ಬಂದಿರುವಂತಹ ಡಾಕ್ಟರ್ ಗಿರೀಶ್ ಸೋನವಲಕ್ಕರ್ ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಬಿಜೆಪಿಗೆ ಬರೋದಾದರೆ ಬಿಜೆಪಿಯಲ್ಲಿ ಮಂಗಳ ಅಂಗಡಿ ಹೆಸರಿದೆ, ಹಾಲಿ ಸಂಸದರು. ಬಿಜೆಪಿ ಮತ್ತು ಜೆಡಿಎಸ್ ಒಮ್ಮತದ ಅಭ್ಯರ್ಥಿ. ಆದರೂ ಬಿಜೆಪಿ ತನ್ನದೇ ಆದಂತಹ ಸ್ಟ್ರಾಟಜಿಯನ್ನು, ಒಳ್ಳೆಯ ಸ್ಪರ್ಧೆಯನ್ನು ಕಡೆ ಕ್ಷಣದಲ್ಲಿ ಆಯ್ಕೆ ಮಾಡುವಂಥ ಚಾನ್ಸಸ್ ಇದೆ. ಜಗದೀಶ್ ಶೆಟ್ಟರ್ ಆ ಕಡೆ ಕಣ್ಣಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರತಾಪ್ ರಾವ್ ಪಾಟೀಲ್ ಜೆಡಿಎಸ್ ಅಭ್ಯರ್ಥಿ, ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇದೆಲ್ಲದರ ನಡುವೆ ಸತೀಶ್ ಜಾರಕಿಹೊಳಿ ಅಂದ ಸಂದರ್ಭದಲ್ಲಿ ತಮ್ಮ ಪುತ್ರಿಗೆ ಟಿಕೆಟ್ ಕೊಡಿಸುವಂತ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಒಂದಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಸುರೇಶ್ ಅಂಗಡಿ ಪಾತ್ರ ಬಹಳ ಮುಖ್ಯ. ಸುರೇಶ್ ಅಂಗಡಿ ದೈವಾಧೀನರಾದ ನಂತರದ ಸಂದರ್ಭದಲ್ಲಿ ಮಂಗಳ ಅಂಗಡಿ ಅಲ್ಲಿ ಕಾರ್ಯನಿರ್ವಹಿಸ್ತಾರೆ. ಆ ನಂತರದ ಸಂದರ್ಭದಲ್ಲಿ ಅವರು ರೈಲ್ವೆ ಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅಂದುಕೊಂಡಂಥ ಕನಸುಗಳು ಅಂತಿಮ ಹಂತದಲ್ಲಿರೋದ್ರಿಂದಾಗಿ ಸೊ ಆ ಕನಸುಗಳನ್ನು ಸಾಕಾರ ಮಾಡುವಂಥ ನಿಟ್ಟಿನಲ್ಲಿ ಸೊ ಯಾರಲ್ಲಿ ಅಭ್ಯರ್ಥಿ ಆಗ್ತಾರೆ, ಮುಂದೆ ಬೆಳಗಾವಿಯನ್ನ ಸಂಸದರಾಗಿ ಯಾರು ಮುನ್ನಡೆಸ್ತಾರೆ ಅನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ಇದ್ದೇ ಇದೆ. ಬೆಳಗಾವಿ ಲೋಕಸಭಾ ಕ್ಷೇತ್ರ ಅಂದಾಗ ಒಂದು ಸ್ವಲ್ಪ ಹಿಸ್ಟ್ರಿನೂ ಕೂಡ ನೋಡಬೇಕಾಗತ್ತೆ. 1971ರಿಂದ 97ರವರೆಗೆ ಕೊಟ್ರಶೆಟ್ಟಿ ಅಪ್ಪಯ್ಯ ಕರವೀರಪ್ಪ ಕಾಂಗ್ರೆಸ್ ಪಕ್ಷದಿಂದ ಜಯಗಳಿಸ್ತಾರೆ. 80ರಿಂದ ಕಾಂಗ್ರೆಸ್ ಅಭ್ಯರ್ಥಿಗಳು ಸುಕುಮಾರಪ್ಪ ಬಸಪ್ಪ ಸದ್ನಾಳ್ ಬೆಳಗಾವಿ ಲೋಕಸಭಾ ವ್ಯಾಪ್ತಿಯಲ್ಲಿ ಆಯ್ಕೆಯಾಗ್ತಾರೆ. 91ರವರೆಗೂ ಅವರಿರ್ತಾರೆ. ಶಿವಾನಂದ ಕೌಜಲಗಿ ಜೆಡಿಎಸ್ ಅಭ್ಯರ್ಥಿಯಾಗಿ 96ರಲ್ಲಿ ಆಯ್ಕೆಗೊಳ್ತಾರೆ. 98ರಲ್ಲಿ ಬಾಬಾ ಗೌಡ ರುದ್ರಗೌಡ ಪಾಟೀಲ್ ಅವರು ಬಿಜೆಪಿಯಿಂದ ಆಯ್ಕೆಯಾಗ್ತಾರೆ. 99ರಲ್ಲಿ ಅಮರಸಿಂಹ ಪಾಟೀಲ್ ಸ್ಪರ್ಧಿಸ್ತಾರೆ. 2004ರವರೆಗೆ ಕಾಂಗ್ರೆಸ್ಸಲ್ಲಿ ಅಧಿಕಾರದಲ್ಲಿರುತ್ತೆ. 2009 ಸುರೇಶ್ ಅಂಗಡಿ ಪಾಲಾಗುತ್ತೆ. ಸುರೇಶ್ ಅಂಗಡಿಯವರು ದೈವಾಧೀನರಾಗ್ತಾರೆ. ನಂತರದ ಸಂದರ್ಭದಲ್ಲಿ ಮಂಗಳ ಅಂಗಡಿಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ಸೊ ಹಾಲಿ ಸಂಸದರ ಪ್ಲಸ್ ಅಂಡ್ ಮೈನಸ್ ಡೆಫಿನೆಟ್ಲಿ ನೀವು ನೋಡಿದ್ದೀರಿ. ಬೆಳಗಾವಿ ಅಂದಾಗ ವ್ಯಾಪ್ತಿ ಬಹಳ ದೊಡ್ಡದು, ಮತದಾರರ ಸಂಖ್ಯೆ ಕೂಡ ಬಹಳ ದೊಡ್ಡದು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅದಂದಾಗ ತನ್ನದೇ ಆದಂತಹ ಒಂದಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದೆ. ಹಾಗಾಗಿ ನೋಡಬೇಕು ಯಾವ ರೀತಿಯ ಒಂದು ಬೆಳವಣಿಗೆಗಳಾಗುತ್ತೆ, ಯಾರಿಗೆ ಇಲ್ಲಿ ಟಿಕೆಟನ್ನು ಒದಗಿಸ್ತಾರೆ ಅನ್ನುವಂತಹ ಕುತೂಹಲ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.